Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಶಕ್ತಿಯುತವಾದ ಕಾಳಿ ಮಂತ್ರವನ್ನು ಶೇರ್ ಮಾಡ್ತಾಯಿದ್ದೀನಿ. ಕಾಳಿ ಅಂದ್ರೇ ಒಂದು ಕಪ್ಪು ಅನ್ನುವ ರೀತಿಯಲ್ಲಿ, ಆ ಕಪ್ಪು ಅನ್ನೋದು ನಮಗೆ ಕಾಣಿಸೋದಿಲ್ಲ. ಹಾದಿ ಅಂತ್ಯ ಎರಡೂ ಕೂಡ ಆ ತಾಯಿಯೇ ಆಗಿರೋದ್ರಿಂದ ಈ ಎರಡರ ಮಧ್ಯೆ ಇರುವ ಒಂದು ಜಂಜಾಟದ ಜೀವನ ಅನ್ನೋದು ಮನುಷ್ಯ ಆದ ನಾವುಗಳು ಪಡ್ತಾ ಇರ್ತೀವಿ ಸ್ನೇಹಿತರೆ. ಯಾವಾಗಲೂ ಈ ಸಂಕಷ್ಟಗಳು ನಮಗೆ ಬರ್ತಾ ಇದೆ, ನಮಗೆ ತುಂಬ ಭಯ ಆಗ್ತಾಯಿದೆ ಜೀವನ ನಡೆಸೋದಕ್ಕೆ. ಯಾವ ರೀತಿ ನಾಳೆ ಅಂದ್ರೇ ಏನು ಎತ್ತಪ್ಪ ಅಂತ ನಾವು ಕಷ್ಟದ ಒಂದು ಸಂಕೋಲೆಯಲ್ಲಿ ಸಿಕ್ಕಿದಾಗ ಯಾರು ನಮಗೆ ಧೈರ್ಯ ತುಂಬುತ್ತಾ ಇಲ್ಲ, ನಮ್ಮ ಕಷ್ಟಗಳಿಗೆ ಯಾರು ಪರಿಹಾರ ಅನ್ನೋದು ಕೊಡ್ತಾ ಇಲ್ಲ, ನಾವು ಒಬ್ಬಂಟಿಯಾಗ್ಬಿಟ್ಟಿದ್ದೀವಿ ಅಂತ ನಾವು ತುಂಬ ಲೋನ್ಲಿ ಫೀಲ್ ಆದಾಗ ಸ್ನೇಹಿತರೆ, ಕಷ್ಟಗಳು ಅನ್ನುವ ಒಂದು ಸೂಚನೆ ಸಿಕ್ಕಿದಾಗ ಅದು ಯಾವ ರೀತಿಯಲ್ಲೇ ಆಗಿರಬಹುದು, ಹೆಣ್ಮಕ್ಳಾದರೂ ಆಗಲಿ ಅಥವಾ ಗಂಡು ಮಕ್ಕಳಾದರೂ ಆಗಲಿ, ನೀವು ಹೊರಗಿನ ಪ್ರಪಂಚಕ್ಕೆ ಹೋದಾಗ ಬೇರೆಯವರಿಂದ ಯಾವುದೋ ಒಂದು ಮಾನಸಿಕವಾಗಿ ಅಥವಾ ದೈಹಿಕವಾಗಿ ಹಿಂಸೆ ಏನಾದರೂ ಪಡ್ತಾಯಿದ್ರು, ಅವರು ನಿಮಗೆ ಕಷ್ಟ ಕೊಡ್ತಾಯಿದ್ರು, ಅಥವಾ ನಮಗೆ ನಾವೇ ಕಷ್ಟಗಳನ್ನು ತಂದುಕೊಂಡಾಗ, ನಮಗೆ ನಾವೇ ಕಷ್ಟಗಳು ಅಂತಂದರೆ ಏನಾದರೂ ಸಾಲಗಳು ಮಾಡ್ಕೊಂಡ್ಬಿಟ್ಟಿದ್ರೆ ಅಥವಾ ಮನೆಯಲ್ಲಿ ಕಿರಿಕಿರಿ ಆಗಿದ್ದರೆ, ಒಂದು ಅದರ ಒಂದು ಸಾಲ ತೀರಿಸೋದಕ್ಕೆ ಮಾರ್ಗಗಳು ಗೊತ್ತಾಗದೆ, ದುಡಿಮೆ ನಮ್ಮ ಕೈಯಲ್ಲಿ ಇಲ್ಲ, ಸುಮ್ಮನೆ ಕೈ ಕೊಟ್ಕೊಂಡು ಕುತ್ಕೊಂಡಿದ್ದೀವಿ, ಈ ರೀತಿ ನಾನಾ ಕಷ್ಟಗಳು ಅನ್ನೋದು ಮನುಷ್ಯ ಅಂದ ಮೇಲೆ ಒಂದು ಸ್ವಾಭಾವಿಕವಾಗಿ ನಮ್ಮ ಜೊತೆಯಲ್ಲೇ ಬರುವಂಥ ವಿಚಾರಗಳು ಸ್ನೇಹಿತರೆ. ಇದನ್ನು ಎದುರಿಸುವ ಒಂದು ಶಕ್ತಿ ಎಲ್ಲರ ಹತ್ರ ಇರೋದಿಲ್ಲ. ಆತ್ಮಸ್ಥೈರ್ಯ ಅನ್ನೋದು ಕೂಡ ಬಹಳ ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗಿರುವಂಥದ್ದು. ಒಂದು ತಾಳ್ಮೆ ಅನ್ನೋದು ಕೂಡ ಅಷ್ಟೇ. ನಮಗೆ ಆತ್ಮಸ್ಥೈರ್ಯ ಅನ್ನೋದಿಲ್ಲ ಅಂದರೆ ಚಿಕ್ಕ ಚಿಕ್ಕ ಘಟನೆಗಳಿಗೂ ತುಂಬ ಭಯ ಪಟ್ಕೊಂಡು ಬಿಡ್ತೀವಿ. ಹಾಗೆ ನಮಗೆ ಇನ್ನು ಮುಂದೆ ಜೀವನ ಬೇಡ ಅಂತಂದ್ಬಿಟ್ಟು ಎಲ್ಲ ನೆಗೆಟಿವ್ ಆಗಿ ಆಲೋಚನೆಗಳು ಬರೋದಕ್ಕೆ ಪ್ರಾರಂಭ ಆಗಿಬಿಡುತ್ತೆ. ಅದಕ್ಕೆ ತಾಯಿಯ ಈ ಮಂತ್ರಗಳು, ಕಾಳಿ ಮಂತ್ರ, ಕಾಳಿದೇವಿ ಅಂದ್ರೇ ಎಲ್ರಿಗೂ ಗೊತ್ತಿರುವಂಥದ್ದು. ನಾವು ಉಗ್ರರೂಪಿ ಅಂತ ಹೇಳ್ತೀವಿ, ಭಯ ಪಟ್ಕೊಳ್ತೀವಿ. ಆ ಥರ ಏನೂ ಇಲ್ಲ ಸ್ನೇಹಿತರೆ. ನಾವು ಏನೇ ಕಷ್ಟಗಳು ಬಂದಾಗ ಧೈರ್ಯದಿಂದ ಎದುರಿಸೋದಕ್ಕೆ ಈ ತಾಯಿಯ ಶ್ರೀರಕ್ಷೆ ಅನ್ನೋದು ನಮಗೆ ಸಿಕ್ಕಿದ್ರೆ ಮತ್ತಿನ್ನೇನು ಬೇಡ, ನಾವೇ ಎಲ್ಲ ಜಯವನ್ನು ಗಳಿಸಬಹುದು ಸ್ನೇಹಿತರೆ. ಆ ತಾಯಿಯ ಆಶೀರ್ವಾದ ಅನ್ನೋದೊಂದಿದ್ದರೆ ಪ್ರತಿನಿತ್ಯ ನೀವು ಪಠಿಸಬಹುದು. ಏಕೆಂದರೆ ಪ್ರತಿನಿತ್ಯ ನಾವು ಹೊರಗೆ ಹೋಗೋ ಹೋಗ ಏನಾಗುತ್ತೆ ಗೊತ್ತಿಲ್ಲ, ಮನೆಯಲ್ಲಿದ್ದರೂ ಕೂಡ ನಮಗೆ ಏನಾಗುತ್ತೆ ಅನ್ನೋದು ಗೊತ್ತಿರಲ್ಲ. ಅದರಿಂದ ನೀವು ಮನಸ್ಸು ನಮಗೆ ನೆಮ್ಮದಿಯಾಗಿ ಇರಬೇಕು. ನಾವು ಏನೇ ಆದರೂ ಒಂದು ತಾಳ್ಮೆಯಿಂದ ಕೆಲಸಗಳನ್ನ ಪ್ರಾರಂಭ ಮಾಡಬೇಕು. ಈ ರೀತಿ ತುಂಬ ಎಲ್ರಿಗೂ ಅನಿಸೋದು ಸಹಜ, ಆದರೆ ಅನ್ನಿಸಿದ ಹಾಗೆ ನಡ್ಕೊಳ್ಳೋದು ಬಹಳ ಕಷ್ಟ ಆಗಿರುತ್ತೆ. ಅದಕ್ಕೋಸ್ಕರ ತಪ್ಪದೇ ನಂಬಿಕೆ ಇಟ್ಟು ಇಪ್ಪತ್ತೊಂದು ಬಾರಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ. ಓಂ ರೌಂ ಭದ್ರಕಾಳಿ ಮಹಾಕಾಳಿ ಕಿಳಿ ಕಿಳಿ ಪಟ್ ಸ್ವಾಹ. ಓಂ ರೌಂ ಭದ್ರಕಾಳಿ ಮಹಾಕಾಳಿ ಕಿಳಿ ಕಿಳಿ ಪಟ್ ಸ್ವಾಹ. ಈ ಮಂತ್ರ ಬಹಳ ಶಕ್ತಿಯುತವಾಗಿರುತ್ತೆ ಸ್ನೇಹಿತರೆ. ಸ ಸುಮಾರು ಜನಕ್ಕೆ ಈ ಮಂತ್ರ ಪಠಣೆ ಮಾಡಿರೋದ್ರಿಂದ ನಮ್ಮ ಜೀವನ ತುಂಬ ಅಂಧಕಾರವಾಗಿತ್ತು. ಮಂತ್ರ ಪಠಣೆ ಮಾಡಿದ್ಮೇಲೆ ಬಹಳ ಚೆನ್ನಾಗಿದ್ದೀವಿ ಅಂತ ಕೂಡ ಹೇಳ್ತಾರೆ. ಈ ಅನುಭವ ನಿಮಗೂ ಆಗಬೇಕು ಅಂದರೆ ನಂಬಿಕೆ ಇಟ್ಟು ಪ್ರತಿನಿತ್ಯ, ಏಕೆಂದರೆ ಯಾವಾಗಲೂ ನಾವು ಏನಾದರೂ ಒಂದು ಕೆಲಸಗಳು ಮಾಡ್ತಾನೆ ಹೋಗ್ತೀವಿ. ಆ ಕೆಲಸಗಳ ಜೊತೆ ಒಂದು ಸಮಯ ಅಂತ ಮಾಡಿಕೊಂಡು ಈ ಮಂತ್ರ ಜಪ ಮಾಡಿ ಎಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ ಸ್ನೇಹಿತರೆ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.